ತನೆ ಹಸುಗಳನ್ನ ತಗೊಂಡು ಬಂದು ಕರು ಹಾಕಾದ್ಮೇಲೆ ಹಸುಗಳನ್ನ ಕೊಡ್ತಾ ಇರೋದು. ತುಂಬ ರಿಸ್ಕ್ ತಗೋತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಬೇರೆ ರೈತರು ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ಕಷ್ಟ ಬೀಳ್ತಾ ಇರೋದು. ಒಂದೊಂದು ಸತಿ ಹಸುಗಳಲ್ಲಿ ತೊಟ್ಟೆ ಹೊಂಟೋಗುತ್ತೆ, ಕೆಲವೊಂದು ಹಸುಗಳಲ್ಲಿ ಹಾಲು ಫೇಲ್ ಆಗಿಬಿಡ್ತವೆ. ಅದರಲ್ಲಿ ನಾನು ತುಂಬ ಕಷ್ಟಪಟ್ಟು ಬೇರೆಯವ್ರಿಗೋಸ್ಕರ ಕಷ್ಟಪಡ್ತಾ ಇರೋದು. ಹೈನುಗಾರಿಕೆ ಮಾಡೋರು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು. ಹಸುಗಳು ಒಳ್ಳೆ ಹಸುಗಳನ್ನ ಸಿಗ್ಬಿಟ್ರೆ 100% ಪಾಸ್ ಆಗಲೇ ಆಗ್ತಾರೆ ಹೈನುಗಾರಿಕೆಯಲ್ಲಿ. ಅದಕ್ಕೋಸ್ಕರ ಕಷ್ಟಪಡ್ತಾ ಇರೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kote farmers ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ನಿಮ್ಮೆಲ್ಲರಿಗೋಸ್ಕರ ಒಂದು ಜರ್ಸಿ ಹಸುನ ತುಂಬ ಕಡಿಮೆ ಬೆಲೆಗೆ ತಗೊಂಡು ಬಂದಿದ್ದೀನಿ. ಅಂದರೆ ಅತಿ ಕಡಿಮೆ ಬೆಲೆಗೆ ತೊಗೊಂಡು ಬಂದಿದ್ದೀನಿ. ತುಂಬ ಚೆನ್ನಾಗೈತೆ ಜರ್ಸಿ, ಎಲ್ಲಿ ಬಿಟ್ರು ಕೂಡ ಮೇಯ್ಕೊಂಡು ಬಿಡುತ್ತೆ. ಜರ್ಸಿ ಹಸುಗಳದ್ದೇ ಅಷ್ಟೇ, ಎಲ್ಲಿ ಬಿಟ್ರು ಕೂಡ ಮೇಯ್ಕೊಂಡು ಬಿಡ್ತವೆ. ಎಷ್ಟು ಬಿಸಿಲಾದ್ರೂ ಕೂಡ ತಡೀತವೆ. ಅದ್ರದ್ದು ಹಾಲು ಬಂದು ಡಿಗ್ರಿ ಫ್ಯಾಟು SNF ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಜರ್ಸಿ ಹಸುಗಳನ್ನ ತುಂಬ ಜನ ಆಯ್ಕೆ ಮಾಡ್ತಾರೆ. ಅಂದರೆ ಫಾರ್ಮಲ್ಲಿ 5 HF ಹಸುಗಳಿದ್ರೆ ಒಂದು ಜರ್ಸಿ ಹಸುನ ಇಟ್ಟಿರಬೇಕು, ಇಲ್ಲ ಒಂದು ಆಲ್ ಬ್ಲ್ಯಾಕ್ ಹಸುನ ಇಟ್ಟಿರಬೇಕು. ಯಾಕಂದರೆ HF ಹಸುಗಳದ್ದು SNF ಒಂದು ಸ್ವಲ್ಪ ಕಮ್ಮಿ ಬರುತ್ತೆ, ಫ್ಯಾಟ್ ಒಂದು ಸ್ವಲ್ಪ ಕಮ್ಮಿ ಬರುತ್ತೆ. ಅದಕ್ಕೋಸ್ಕರ ನಾವು ಒಂದು ಆಲ್ ಬ್ಲ್ಯಾಕೋ ಒಂದು ಜರ್ಸಿ ಹಸುನೋ ಇಟ್ಟಿದ್ರೆ ಒಂದು ಸ್ವಲ್ಪ SNF fat ಒಂದು ಸ್ವಲ್ಪ ತುಂಬ ಚೆನ್ನಾಗಿ ಬರುತ್ತೆ, ಹಾಲಿನ ದರ ಒಂದು ಸ್ವಲ್ಪ ನಮಗೆ ಜಾಸ್ತಿ ಸಿಗುತ್ತೆ. ಅದಕ್ಕೋಸ್ಕರ 5 HF ಹಸುಗೆ ಒಂದು ಆಲ್ ಬ್ಲ್ಯಾಕೋ ಒಂದು ಜರ್ಸಿನೋ ಇಟ್ಟಿರ್ತಾರೆ. ಅದಕ್ಕೋಸ್ಕರ ಇವತ್ತು ನಾನು ಒಂದು ಒಳ್ಳೆ ಜರ್ಸಿ ಹಸುನ ತಗೊಂಡು ಬಂದಿದ್ದೀನಿ ತುಂಬ ಕಡಿಮೆ ಬೆಲೆಗೆ. ಮತ್ತು ಇನ್ನೊಂದು, ನಾನು ತುಂಬ ಖುಷಿಯಾಗಿದ್ದೀನಿ ನಿಮ್ಮೆಲ್ಲರ ಸಪೋರ್ಟಿಂದ ಇವತ್ತು ನನಗೆ 10,000 ಫಾಲೋವರ್ಸು ಕಂಪ್ಲೀಟ್ ಆಗೋಕ್ಕೆ ಬಂದೈತೆ. ಈ ವಿಡಿಯೋದಲ್ಲಿ ನನಗೆ 10,000 ಫಾಲೋವರ್ಸು ಕಂಪ್ಲೀಟ್ ಆಗಬೇಕು ಅಂತ ನಿಮ್ಮೆಲ್ಲರ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಸಿಕ್ಕರೆ ನನಗೆ ಯೂಟ್ಯೂಬಿಂದನೂ ಕೂಡ ತುಂಬ ಸಪೋರ್ಟ್ ಸಿಗುತ್ತೆ. ಆ ಯೂಟ್ಯೂಬಿಂದ ನನಗೆ ಸಪೋರ್ಟ್ ಸಿಕ್ಕರೆ ಆದಷ್ಟು ನಮ್ಮ ಥರ ರೈತರಿಗೆ ನಾನು ಉಚಿತ ಮಿಲ್ಕಿಂಗ್ ಮಿಷಿನು, ಚಾಪ್ ಕಟ್ರು ಎಲ್ಲ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ತುಂಬ ಆಸೆ ಐತೆ ನಮ್ಮ ಥರ ರೈತರಿಗೆ ಮಿಲ್ಕಿಂಗ್ ಮಿಷಿನು ಮತ್ತು ಚಾಪ್ ಕಟ್ರು ಎಲ್ಲನೂ ಕೂಡ ಉಚಿತ ಕೊಡಬೇಕು ಅಂತ ತುಂಬ ಆಸೆ ಐತೆ. ನಾನು ಕೂಡ ರೈತ ಇರೋದ್ರಿಂದ ನನ್ನ ಹತ್ರ ಹಣ ಇಲ್ಲ. ಅದರಿಂದ ನಾನು ಯೂಟ್ಯೂಬಿಂದನೇ ತುಂಬ ಸಪೋರ್ಟ್ ಸಿಕ್ಕರೆ, ನನಗೆ ಯೂಟ್ಯೂಬಿಂದನೇ ಆದಾಯ ಬಂದರೆ ನಾನು ಉಚಿತ ಎಲ್ಲ ಕೊಡಬೇಕು ಅಂತ ನನಗೂ ತುಂಬ ಆಸೆ ಐತೆ. ಬಟ್ ನನಗೆ ಯೂಟ್ಯೂಬಿಂದ ಆದಾಯ ಸಿಗಬೇಕಂದ್ರೆ ನಿಮ್ಮೆಲ್ಲರ ಸಪೋರ್ಟ್ ಬೇಕು. ನಿಮ್ಮೆಲ್ಲರ ಸಪೋರ್ಟ್ ಅಂದರೆ ಹಣ ಕೊಡಿ ಅಂತ ಕೇಳ್ಕೊತಾ ಇಲ್ಲ. ಜಸ್ಟ್ ಆದಷ್ಟು ವೀಡಿಯೋಗಳನ್ನ ಶೇರ್ ಮಾಡಿ, ಆದಷ್ಟು ವೀಡಿಯೋನ ಕೊನೆ ತನಕ ನೋಡಿ, ಆದಷ್ಟು ಈ ವಿಡಿಯೋನ ಲೈಕ್ ಮಾಡೋಕ್ಕೆ ಪ್ರಯತ್ನ ಮಾಡಿ. ನನ್ನ ಮಾಹಿತಿ ಏನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ವಿನಂತಿ ಮಾಡ್ಕೊತೀನಿ. ಬನ್ನಿ, ಈಗ ಆ ಜರ್ಸಿ ಹಸುನ ನಿಮಗೆ ತೋರಿಸ್ತೀನಿ. ಎಷ್ಟು ಬೆಲೆ, ಎಷ್ಟು ಹಲ್ ಮಾಡೈತೆ, ಎಷ್ಟನೇ ಲ್ಯಾಕ್ಟೇಷನು, ಒನ್ ಟೈಮ್ಗೆ ಎಷ್ಟು ಲೀಟ್ರ್ ಹಾಲು ಕೊಡ್ತೈತೆ, ಕರು ಹಾಕಿ ಎಷ್ಟು ದಿನ ಆಗೈತೆ ಅನ್ನೋದನ್ನ ಈ ವಿಡಿಯೋ ಮುಖಾಂತರ ನಿಮಗೆ ತಿಳಿಸ್ತೀನಿ. ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿ ಮಾಡ್ಕೋತೀನಿ. ನೋಡಿ ಫ್ರೆಂಡ್ಸ್, ಆ ಜರ್ಸಿ ಹಸುದು ಇದೇ ಗಂಡ್ಕರು.
ಗಂಡ್ಕರು ಹುಟ್ಟಿ ಕೇವಲ 10 ದಿನ ಆಗೈತೆ. ಕರು ಹಾಕಿ 10 ದಿನನೇ ಆಗಿರೋದು ಆ ಹಸು, ಜರ್ಸಿ ಹಸು. ಕರು ಬಂದು ಗಂಡ್ಕರು ಹುಟ್ಟಿರೋದು. ನೋಡ್ಕೊಳ್ಳಿ, ಗಂಡ್ಕರುನೇ ಎಷ್ಟು ಚೆನ್ನಾಗೈತೆ ಅಂತ. ಅದೇ ಹೆಣ್ಕರು ಆಗಿರ್ತಿದ್ರೆ ಒಳ್ಳೆ ದುಡ್ಡಾಗಿರೋದು, ಒಳ್ಳೆ ಬ್ರೀಡ್ ಆಗಿರೋದು. ಬಟ್ ಕೆಲವೊಂದು ಹಸುಗಳು ಒಳ್ಳೆ ಕರುಗಳನ್ನ ಹಾಕಿದ್ರೆ ಗಂಡು ಕರುನೇ ಹಾಕೋದು. ಯಾವುದಾದ್ರೂ ಲೋಕಲ್ಸ್ ಕರುಗಳನ್ನ ಹಾಕಿದ್ರೆ ಅದು ಹೆಣ್ಣು ಕರುಗಳಾಗ್ತವೆ. ಬಟ್ ಒಳ್ಳೆ ಬ್ರೀಡ್ ಕರು ಹಾಕಿದ್ರೆ ಬಟ್ ಗಂಡು ಕರುನೇ ಹುಟ್ಟುತ್ತವೆ. ಅದರಲ್ಲೂ ಕೂಡ ಈ ಜರ್ಸಿ ಹಸುನು ಕೂಡ ಈ ಥರ ಗಂಡು ಕರುನ ಹಾಕಿರೋದು. ನೋಡ್ಕೊಳ್ಳಿ, ಇದೇ ಗಂಡು ಕರು ತುಂಬ ಚೆನ್ನಾಗೈತೆ, ಒಳ್ಳೆ ಬ್ರೀಡ್ ಆಗೈತೆ. ಮುದ್ದು ಮುದ್ದಾಗಿ ನೋಡ್ಕೊಳ್ಳಿ, ಒಂದು ಸ್ವಲ್ಪ ಗಂಡು ಕರು ಕುಳ್ಳ ಇರೋದು, ತುಂಬ ಚೆನ್ನಾಗೈತೆ. ನೋಡೋಕೆ ಮಾತ್ರ ಸಖತ್ತಾಗೈತೆ. ಮಲೆನಾಡು ಗಿಡ್ಡ ಬರುತ್ತೆ ನೋಡಿ, ಆ ಥರ ಐತೆ ಅದ್ರದ್ದು ಕರು, ತುಂಬ ಚೆನ್ನಾಗೈತೆ. ಅದೇ ಹೆಣ್ಕರು ಆಗಿರ್ತಿದ್ರೆ ತುಂಬ ಚೆನ್ನಾಗಿರ್ತಿತ್ತು, ಬಟ್ ಗಂಡು ಕರು ನೋಡಿ ಫ್ರೆಂಡ್ಸ್, ಇದೇ ಹಸು ಸೇಲ್ಗಿರೋದು. ಈ ಹಸು ಬಂದು ಜರ್ಸಿ, ಮೇಯೋದ್ರಲ್ಲಂತೂ ಫಸ್ಟ್ ಕ್ಲಾಸ್ ಐತೆ. ನೀವೇ ನೋಡ್ತಿದ್ದೀರಾ, ನೋಡ್ಕೊಳ್ಳಿ, ಏನು ಕಂಡ್ರೂ ಕೂಡ ತಿನ್ಕೊಂಡು ಬಿಡ್ತೈತೆ. ಮುಟ್ಟದ ಮನೆ ಸೊಪ್ಪನ್ನು ಕೂಡ ಬಿಡ್ತಾ ಇಲ್ಲ, ಎಲ್ಲಿ ಕಟ್ರು ಕೂಡ ಮೇಯ್ಕೊಂಡು ಬಿಡುತ್ತೆ. ಎಷ್ಟು ಬಿಸಿಲಾದ್ರೂ ಕೂಡ ತಡೆಯುತ್ತೆ. ಜರ್ಸಿ ಹಸುಗಳು ತುಂಬ ಬೆಸ್ಟು. ಈ ಥರ ಜಮೀನುಗಳಲ್ಲಿ ಬಿಟ್ಟು ಮೇಯಿಸ್ಕೊಳ್ಳೋಕ್ಕೆ ಜರ್ಸಿ ಹಸುಗಳು ಬೆಸ್ಟು. ಫಾರ್ಮ್ ಒಳಗಡೆ ನಾವು ಸೈಲೇಜ್ನ ಹಾಕಿ ಸಾಕ್ತೀವಿ ಅಂದರೆ HF ಹಸುಗಳು ಬೆಟ್ರು ತುಂಬ. ಫಾರ್ಮಲ್ಲಿ ನಾವು ಸೈಲೇಜ್ ಹಾಕಿ ಸಾಕ್ತೀವಿ ಅಂದರೆ ಒನ್ ಟೈಮ್ಗೆ 10 ಲೀಟ್ರು ಹಾಲು ಕೊಡೋ ಹಸುಗಳು ತುಂಬ ಬೆಟ್ರು. ಯಾಕಂದರೆ ನಮಗೆ ಒನ್ ಟೈಮ್ಗೆ 10 ಲೀಟ್ರು ಹಾಲು ಕೊಟ್ಟರೆ ನಮಗೆ ವರ್ಕೌಟ್ ಆಗೋದು. ಸ್ಟಾರ್ಟಿಂಗಲ್ಲಿ ಏನೋ ಒಳ್ಳೆ ಆದಾಯ ಕಂಡು ಬರುತ್ತೆ, ಬಟ್ ಹಸುಗಳು ಗಬ್ಬ ಆದಮೇಲೆ ಆ ಆದಾಯನ ನಮಗೆ ತೀರಾ ಕಮ್ಮಿ ಆಗುತ್ತೆ. ಆವಾಗ ಖರ್ಚು ಜಾಸ್ತಿ ಕಾಣಿಸುತ್ತೆ, ಆದಾಯ ತೀರಾ ಕಮ್ಮಿ ಕಾಣಿಸುತ್ತೆ. ಅದಕ್ಕೋಸ್ಕರ ನಾವು ಫಾರ್ಮ್ ಮಾಡೋಕ್ಕೋಸ್ಕರ ಅಂದರೆ 10 ಲೀಟ್ರದ್ದು HF ಹಸುಗಳು ತಗೊಳ್ಳಿ. ಈ ಥರ ಮನೆಗಳಲ್ಲಿ ಬುಟ್ಟಿ ಮೇಯಿಸ್ಕೊಳ್ಳೋಕ್ಕೋಸ್ಕರ ಅಂದರೆ ನೀವು ಈ ಥರ ಜರ್ಸಿ ಹಸುಗಳನ್ನ ತೊಗೊಂಡ್ರೆ ತುಂಬ ಬೆಟ್ರು. ಈ ಜರ್ಸಿ ಹಸುಗಳನ್ನು ನಮಗೆ ಫಾರ್ಮ್ಗೋಸ್ಕರ ಬೇಕೇಬೇಕು. ಯಾಕಂದರೆ HF ಹಸುಗಳಲ್ಲಿ ಡಿಗ್ರಿ ಒಂದು ಸ್ವಲ್ಪ ಕಮ್ಮಿ ಬರುತ್ತೆ, ಫ್ಯಾಟ್ನು ಕೂಡ ಒಂದು ಸ್ವಲ್ಪ ಕಮ್ಮಿ ಬರುತ್ತೆ HF ಹಸುಗಳಲ್ಲಿ. ಅದು ಹುಟ್ಟಾಗ್ಲಿಂದನೂ ಕೂಡ HF ಹಸುಗಳದ್ದು ಡಿಗ್ರಿ ಫ್ಯಾಟ್ ಒಂದು ಸ್ವಲ್ಪ ಕಮ್ಮಿನೇ ಬರೋದು. ಅದಕ್ಕೋಸ್ಕರ ನಾವು ಒಂದು 5 ಹಸುಗಳಿಗೆ ಈ ಥರ ಒಂದು ಜರ್ಸಿನ ಇಟ್ಕೋಬೇಕು. ಜರ್ಸಿ ಹಸುದು ಒಂದು ಸ್ವಲ್ಪ ಫ್ಯಾಟು ಡಿಗ್ರಿ ಒಳ್ಳೆ ಬರುತ್ತೆ. ಅದಕ್ಕೋಸ್ಕರ ಈ ಥರ ಒಂದು ಜರ್ಸಿನ ಇಟ್ಕೊಂಡ್ಬಿಟ್ರೆ ನಾವು ಒಂದು ಸ್ವಲ್ಪ ಡಿಗ್ರಿ ಫ್ಯಾಟು ಒಳ್ಳೆ ಕ್ವಾಲಿಟಿ ಹಾಲು ಬರುತ್ತೆ. ಅದಕ್ಕೋಸ್ಕರ ನಾವು 5 ಹಸುಗೆ ಒಂದು ಜರ್ಸಿನ ಇಟ್ಕೋಬೇಕು ಅಂತ ನನ್ನ ಅನುಭವದ ಮಾತು ನಿಮಗೆ ತಿಳಿಸ್ತೀನಿ. ಈ ಹಸು ಬಂದು ಜರ್ಸಿ ಹಸು, ಈಗ ಎರಡಲ್ಲಾಗೈತೆ, ಎರಡು ಹಲ್ಲು, ಫಸ್ಟ್ನೇ ಲ್ಯಾಕ್ಟೇಷನು. ಕರು ಹಾಕಿ ಕೇವಲ 10 ದಿನ ಆಗೈತೆ. ಇನ್ನೂ ಕೂಡ ಇದಕ್ಕೆ ಫೀಡ್ಸ್ ಗಿಡ್ಸ್ ಏನೂ ಕೊಟ್ಟಿಲ್ಲ. ಫೀಡ್ಸ್ ಕೊಡ್ದಂಗೆ ಮತ್ತು ಸೈಲೇಜ್ ಕೊಡ್ದಂಗೆ ಈ ಥರ ಮೇವನ್ನ ಮೇಯಿಸ್ತಾ ಇದ್ದೀನಿ. ಈ ಥರ ಮೇವು ಮೇಯೋದ್ರಿಂದನೇ 4 ಲೀಟ್ರು ಹಾಲು ಕೊಡ್ತೈತೆ. ಬೆಳಗ್ಗೆ 4 ಲೀಟ್ರು ಹಾಲು ಕೊಡ್ತೈತೆ, ಸಂಜೆ 4 ಲೀಟ್ರು ಹಾಲು ಕೊಡ್ತೈತೆ. ಇದಕ್ಕೆ ಇನ್ನೂ ನಾನು ಫೀಡ್ಸ್ನ ಕೊಟ್ಟಿಲ್ಲ. ಫೀಡ್ಸ್ ಕೊಟ್ಟರೆ ಪಕ್ಕ ಒಂದು 5 ಲೀಟ್ರು ಹಾಲು ಕೊಡ್ಬೋದು.
5 ಲೀಟ್ರು. ಬಟ್ ಈಗ 4 ಲೀಟ್ರ್ ಕೊಡ್ತಾ ಇರೋದ್ರಿಂದ 4 ಲೀಟ್ರ್ ಲೆಕ್ಕಾಚಾರನೇ ಮಾಡ್ಕೊಳ್ಳೋಣ. ನೋಡ್ಕೊಳ್ಳಿ, 2 ಹಲ್ಲು, ಫಸ್ಟ್ನೇ ಲ್ಯಾಕ್ಟೇಷನ್ನು, ತುಂಬ ಚೆನ್ನಾಗೈತೆ. ಜರ್ಸಿ ಕ್ರಾಸ್ ಹಸು. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದ್ರದ್ದು ಪ್ರೈಸ್ ಬಂದು ಕೇವಲ 34,000 ರೂಪಾಯಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಮತ್ತು ಆದಷ್ಟು ತುಂಬ ಕಡಿಮೆಗೂ ಕೇಳ್ಕೊಬೇಡಿ, ಯಾಕಂದರೆ ನಾನು ತನೇ ಹಸುಗಳನ್ನ ತಗೊಂಡು ಬಂದು 25 ದಿನ, ಈಗ ಈ ಹಸುದೇ ಹೇಳ್ತೀನಿ, ನಾನು ಈ ಹಸುನ ತಗೊಂಡು ಬಂದು 25 ದಿನ ಆಗೈತೆ. ಫಾರ್ಮಲ್ಲಿ ಈ ಹಸುನ ಇಟ್ಕೊಂಡು 25 ದಿನ ನಾನು ಸಾಕಿದ್ದೀನಿ. ಈ ಥರ ಮೇವನ್ನ ಮೇಯಿಸ್ಕೊಂಡು 25 ದಿನ ಸಾಕಿದ್ದೀನಿ. ಈ ಥರ ಸಾಕಿದ್ದೀನಿ ಅಂತಲೂ ನಾನು ಇದ್ರದ್ದು ಎಲ್ಲ ಖರ್ಚೆಲ್ಲ ಈ ಹಸು ಮೇಲೆ ಹಾಕಲ್ಲ. ಯಾಕಂದರೆ ಒಂದು ಹಸು ಮೇಲೆ ನಾನು 2,000ನೋ 1,500ನೋ 3,000ನೋ, 3,000ಕ್ಕಿಂತ ಹೆಚ್ಚಾಗಿ ನಾನು ಒಂದು ಹಸುದಲ್ಲಿ ಆದಾಯ ತಗೋತಾ ಇಲ್ಲ. ಈ ಹಸುಗಳಿಂದನೇ ನಾನು ತಿಂತಾರದು, ಈ ಹಸುಗಳಿಂದನೇ ನನಗೆ ಆಹಾರ ಸಿಗ್ತಾರದು, ಈ ಹಸುಗಳಿಂದನೇ ನಂದು ಜೀವನ ನಡೀತಾರದು, ಈ ಹಸುಗಳಿಂದನೇ ನಾನು ಮದುವೆನೂ ಕೂಡ ಆಗಿರೋದು. ಯಾವುದೇ ಕಾರಣಕ್ಕೂ ನಾನು ಸುಳ್ಳು ಹೇಳ್ತಾ ಇಲ್ಲ. ಒಂದು ಹಸು ಮೇಲೆ 3,000 ರೂಪಾಯಿನೇ ಹೈಯೆಸ್ಟು ನಾನು ಲಾಭ ತಗೊಂಡಿರೋದು. ಕೆಲವೊಂದು ಹಸುಗಳಲ್ಲಿ 2,000 ರೂಪಾಯಿ, 1,500 ರೂಪಾಯಿನೂ ತಗೊಂಡಿದ್ದೀನಿ. ಈ ಹಸುದಲ್ಲೂ ಕೂಡ ನಾನು ಜಾಸ್ತಿ ಲಾಭನ ಇಟ್ಕೊಂಡು ಹೇಳ್ತಾ ಇಲ್ಲ, ನೀವೇ ಅರ್ಥ ಮಾಡ್ಕೊಂಡ್ಬಿಡಿ. ಇದು 34,000 ರೂಪಾಯಿ ಈ ಹಸು. ಅದಕ್ಕಿಂತ ಜಾಸ್ತಿ ಅಂತೂ ನಾನು ಹೇಳೋಕ್ಕಾಗಲ್ಲ. ಆದಷ್ಟು ಕಮ್ಮಿ ಬೆಲೆನೇ ನಾನು ಹೇಳ್ತಾ ಇದ್ದೀನಿ. ಯಾರಿಗಾದ್ರೂ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಂಬರ್ ಕೊಡ್ತೀನಿ, ಬೇಕಾದರೆ ಕಾಲ್ ಮಾಡಿ ವಿಚಾರಿಸಿ ನೋಡಿ. ಈ ಹಸು ಮಾತ್ರ ಸಖತ್ತಾಗೈತೆ, ನೋಡ್ಕೊಳ್ಳಿ. ಹಸು ಮೇಯೋದ್ರಲ್ಲಿ ತುಂಬ ಫಸ್ಟ್ ಕ್ಲಾಸ್ ಐತೆ. ಮತ್ತು ಕೆಚ್ಚಲೂ ಕೂಡ ತೋರಿಸ್ತೀನಿ, ನೋಡ್ಕೊಳ್ಳಿ. ಕೆಚ್ಚಲೂ ಕೂಡ ಒಳ್ಳೆ ಇದ್ದೈತೆ, ಡಿಸ್ಟೆನ್ಸ್ ಐತೆ ಕೆಚ್ಚಲು ನೋಡ್ಕೊಳ್ಳಿ. ತೊಟ್ಗಳು ಕರ್ ತೊಟ್ಗಳು ಮತ್ತು ಡಿಸ್ಟೆನ್ಸ್ನು ನೋಡ್ಕೊಳ್ಳಿ. ಮತ್ತು ಬಾಟಮ್ ಕೆಚ್ಚಲು, ಇದರದ್ದು ಬಂದು ಬಾಟಮ್ ಕೆಚ್ಚಲು ತುಂಬ ಚೆನ್ನಾಗೈತೆ. ಹಸು ಎಲ್ಲದರಲ್ಲೂ ಕೂಡ ತುಂಬ ಚೆನ್ನಾಗೈತೆ, ಮೇಯೋದ್ರಲ್ಲಾಗಲಿ ಬಾಟಮ್ ಕೆಚ್ಚಲು. ಫಸ್ಟ್ನೇ ಲ್ಯಾಕ್ಟೇಷನಲ್ಲೇ ಒಂದು 5 ಲೀಟ್ರ್ ಹಾಲು ಕೊಡ್ತೈತೆ ಅಂದರೆ ಎರಡನೇ ಲ್ಯಾಕ್ಟೇಷನಲ್ಲಿ ನನ್ನ ಪ್ರಕಾರ ಒಂದು 6-7 ಲೀಟ್ರು ಹಾಲು ಕೊಡ್ಬೋದು. ತುಂಬ ಚೆನ್ನಾಗೈತೆ, ನೋಡ್ಕೊಳ್ಳಿ. ಯಾರಿಗಾದ್ರೂ ಬೇಕಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಸು ಬಂದು ಜರ್ಸಿ, ಎರಡನೇ ಹಲ್ಲು ಮತ್ತು ಫಸ್ಟ್ನೇ ಲ್ಯಾಕ್ಟೇಷನ್ನು, ಒನ್ ಟೈಮ್ಗೆ 4 ಲೀಟ್ರು ಹಾಲು ಕೊಡ್ತೈತೆ. ಇನ್ನೂ ಫೀಡ್ಸ್ನ ನಾನು ಕೊಟ್ಟಿಲ್ಲ. ಫೀಡ್ಸ್ ಕೊಟ್ಟರೆ ಒಂದು 5 ಲೀಟ್ರು ಹಾಲು ಕೊಡ್ಬೋದು. ಈ ಹಸುಗೆ ನಾನು ಫೀಡ್ಸ್ನ ಕೊಟ್ಟಿಲ್ಲ. ಫೀಡ್ಸ್ ಕೊಟ್ಟರೆ ಅದಕ್ಕಿಂತ ಜಾಸ್ತಿನೇ ಹಾಲು ಕೊಡುತ್ತೆ. ನನ್ನ ಪ್ರಕಾರ ಒಂದು 5 ಲೀಟ್ರ್ ಆದರೂ ಪಕ್ಕ ಕೊಡಲೇ ಕೊಡುತ್ತೆ. ಫೀಡ್ಸ್ ಕೊಡ್ದಂಗೆ ಇದು 4 ಲೀಟ್ರು ಹಾಲು ಕೊಡ್ತೈತೆ. ಫೀಡ್ಸ್ ಕೊಟ್ಟರೆ ಒಂದು 5 ಲೀಟ್ರು ಕೊಡುತ್ತೆ. ಬಟ್ ನಾನು ಫೀಡ್ಸ್ದೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ, ಯಾಕಂದರೆ ಕೆಲವೊಂದು ಫೀಡ್ಸಲ್ಲಿ ಹಾಲು ಕಮ್ಮಿನೂ ಕೊಡುತ್ತೆ, ಕೆಲವೊಂದು ಫೀಡ್ಸಲ್ಲಿ ಜಾಸ್ತಿನೂ ಕೊಡುತ್ತೆ. ಬಟ್ ಪ್ರೆಸೆಂಟ್ ಇದು 4 ಲೀಟ್ರು ಹಾಲು ಕೊಡ್ತೈತೆ ಪ್ರೆಸೆಂಟು. ಒಳ್ಳೆ ಡಿಗ್ರಿ ಐತೆ, ಒಳ್ಳೆ ಫ್ಯಾಟ್ ಐತೆ. ಬೇಕಾದರೆ ಡಿಗ್ರಿ ಫ್ಯಾಟ್ನ ಕೂಡ ಚೆಕ್ ಮಾಡಿಸಿ ನೀವು ಹಸುನ ತಗೊಂಡೋಗ್ಬೋದು.
ಬಟ್ ಹಸು ಮಾತ್ರ ಸಖತ್ತಾಗೈತೆ ನೋಡ್ಕೊಳ್ಳಿ. ಮೇಯೋದ್ರಲ್ಲೂ ಕೂಡ ಫಸ್ಟ್ ಕ್ಲಾಸ್ ಐತೆ, ಏನು ಬೇಕಾದರೂ ಮೇಯೈತೆ. ಬಾಟಮ್ ಕೆಚ್ಚಲು, ಫಸ್ಟ್ನೇ ಲ್ಯಾಕ್ಟೇಷನ್ ಬೇರೆ, ಎರಡು ಹಲ್ಲು ಇನ್ನೂ ಎರಡನೇ ಲ್ಯಾಕ್ಟೇಷನಲ್ಲಿ ಮೂರನೇ ಲ್ಯಾಕ್ಟೇಷನಲ್ಲೂ ಬೇಕಾದರೂ ನೀವು ಇದ್ರದ್ದು ಅಮೌಂಟ್ನ ನೀವು ತೆಕ್ಕೋಬೋದು. ಇದ್ರದ್ದೇನು ಅಮೌಂಟು ಜಾಸ್ತಿನೂ ಇಲ್ಲ, ಕೇವಲ 34,000 ರೂಪಾಯಿ ಇರೋದ್ರಿಂದ ಆರಾಮಾಗಿ ಇದಕ್ಕೆ ಮೇಂಟೆನೆನ್ಸ್ ಮಾಡ್ಕೋಬೋದು. ನೋಡಿ, ಯಾರಿಗಾದ್ರೂ ಫಾರ್ಮ್ಗೋಸ್ಕರ ಡಿಗ್ರಿ ಫ್ಯಾಟ್ಗೋಸ್ಕರ ಬೇಕಂದ್ರೂ ತಗೊಳ್ಳಿ. ಮತ್ತು 5 ಲೀಟ್ರ್ ಬರೋ ಹಸುಗಳು ಒಳ್ಳೆ ಡಿಗ್ರಿ ಫ್ಯಾಟ್ 100% ಇರಲೇ ಇರ್ತವೆ. ಅದಕ್ಕೋಸ್ಕರ ಫಾರ್ಮ್ಗೆ ಬೇಕಾದರೂ ತಗೊಂಡೋಗ್ಬೋದು. ಮತ್ತು ಈ ಥರ ಜಮೀನುಗಳಲ್ಲಿ ಬುಟ್ಟಿ ಮೇಯಿಸ್ಕೊಳ್ಳೋರು ಕೂಡ ಈ ಹಸುನ ತಗೊಂಡೋಗ್ಬೋದು. ಕೇವಲ 34,000 ರೂಪಾಯಿ, ಅತಿ ಕಮ್ಮಿಗೆ ಯಾರು ಕೇಳೋಕ್ಕೆ ಹೋಗ್ಬೇಡಿ. ದಯವಿಟ್ಟು ನನಗೂ ಕೂಡ ಲಾಭ ಬೇಕಲೇಬೇಕು. ಮತ್ತು ನಾನು ತನೆ ಹಸುಗಳನ್ನ ತೊಗೊಂಡು ಬಂದು ಕರು ಹಾಕಾದ್ಮೇಲೆ ಹಸುಗಳನ್ನ ಕೊಡ್ತಾಯಿರೋದು ತುಂಬ ರಿಸ್ಕ್ ತಗೋತಾ ಇದ್ದೀನಿ, ಕಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಬೇರೆ ರೈತರು ಯಾವುದೇ ಕಾರಣಕ್ಕೂ ಮೋಸ ಹೋಗಬಾರ್ದು ಅನ್ನೋಕ್ಕೋಸ್ಕರ ಕಷ್ಟ ಬೀಳ್ತಾ ಇರೋದು. ಒಂದೊಂದು ಸತಿ ಹಸುಗಳಲ್ಲಿ ತೊಟ್ಟೆ ಹೊಂಟೋಗುತ್ತೆ, ಕೆಲವೊಂದು ಹಸುಗಳಲ್ಲಿ ಹಾಲು ಫೇಲ್ ಆಗಿಬಿಡ್ತವೆ. ಅದರಲ್ಲಿ ನಾನು ತುಂಬ ಕಷ್ಟಪಟ್ಟು ಬೇರೆಯವ್ರಿಗೋಸ್ಕರ ಕಷ್ಟಪಡ್ತಾ ಇರೋದು. ಹೈನುಗಾರಿಕೆ ಮಾಡೋರು ಯಾವುದೇ ಕಾರಣಕ್ಕೂ ಫೇಲ್ಯೂರ್ ಆಗಬಾರ್ದು. ಹಸುಗಳು ಒಳ್ಳೆ ಹಸುಗಳನ್ನ ಸಿಗ್ಬಿಟ್ರೆ 100% ಪಾಸ್ ಆಗಲೇ ಆಗ್ತಾರೆ ಹೈನುಗಾರಿಕೆಯಲ್ಲಿ. ಅದಕ್ಕೋಸ್ಕರ ಕಷ್ಟಪಡ್ತಾ ಇರೋದು. ದಯವಿಟ್ಟು ಯಾರಿಗಾದ್ರೂ ಈ ಹಸು ಬೇಕಿದ್ದರೆ ಕಮೆಂಟ್ ಮಾಡಿ.